ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhajyothi yojane ಅಂತ ಹೇಳಿ, ಉಚಿತ ಕರೆಂಟ್ ಯೋಜನೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನೀವು ಫ್ರೀ ಬಿಲ್ ನ ತಗೊಂತಾ ಇದ್ದೀರಾ ಅಲ್ವಾ ರಾಜ್ಯ ಸರ್ಕಾರದಿಂದ. ಸೊ ಈ ಒಂದು ಗೃಹಜ್ಯೋತಿ ಯೋಜನೆಯಲ್ಲಿ ಹೊಸ ಬದಲಾವಣೆ ಆಗಿದೆ. ಅಂದ್ರೆ ಸರ್ಕಾರದಿಂದ ಹೊಸ ನಿಯಮ, ಹೊಸ ಆದೇಶವನ್ನ ಹೊರಡಿಸಿದ್ದಾರೆ, ಓಕೆನಾ? ಸೊ ನೀವೆಲ್ಲರೂ ಕೂಡ ಇವತ್ತಿನ ವಿಡಿಯೋನ ಎಲ್ಲೂ ಕೂಡ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡೋ ಆಗಿಲ್ಲ, ಅಂದ್ರೆ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ, ಓಕೆನಾ? ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ವಿಡಿಯೋ. ಸೊ ನೀವು ಬಾಡಿಗೆ ಮನೆಯಲ್ಲಾದ್ರೂ ವಾಸವಾಗಿರಿ ಅಥವಾ ಸ್ವಂತ ಮನೆಯಲ್ಲಾದ್ರೂ ಇರಿ ಅಥವಾ ಹೊಸದಾಗಿ ಮನೆ ಕಟ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೂ ಕೂಡ ಎಲ್ರಿಗೂ ಕೂಡ ಇಲ್ಲಿ ಒಂದು ಹೊಸ ನಿಯಮನ ಜಾರಿಗೆ ತಂದಿದ್ದಾರೆ. ಅಂಡ್ ಅದಿಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಏನಾದ್ರೂ ಓದುವಂತ ಮಕ್ಳಿದ್ದಾರೆ ಅಂತ ಹೇಳಿದ್ರೆ ಸೊ ಅವ್ರುಗಳಿಗೆ ಏನಾದ್ರೂ ಗಣಿತ ಸಬ್ಜೆಕ್ಟ್ ಅಲ್ಲಿ ಕಷ್ಟ ಆಗ್ತಾ ಇದೆ, ನಮ್ಮ ಮಗ ಅಥವಾ ಮಗಳು ಚೆನ್ನಾಗಿ ಓದೋದಿಲ್ಲ, ಅಷ್ಟೊಂದು ಗಣಿತ ವಿಷಯ ಅಂದ್ರೆ ಅವ್ರಿಗೆ ಆಗೋದೇ ಇಲ್ಲ ಮ್ಯಾಥ್ಸ್ ಸಬ್ಜೆಕ್ಟ್ ಅಂತ ಇರೋರ್ಗೆ, ಸೊ ನಿಮ್ಗಳಿಗೆ ಒಂದು ಬೆಸ್ಟ್ ಕೋಚಿಂಗ್ ಕ್ಲಾಸ್ ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಕೂಡ ಇವತ್ತು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಓದುವಂತ ವಿದ್ಯಾರ್ಥಿಗಳಿದಾರಾ ಅಂತ ಹೇಳಿ ಕೇಳಿದೆ ಅಲ್ವಾ? ನಿಮ್ಮ ಮಕ್ಕಳು UKG ಇಂದ ಹಿಡಿದು 9ನೇ ತರಗತಿವರೆಗೂ, ಓಕೆನಾ? ಸೊ ಅದು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಾಗಿರ್ಲಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಆಗಿರ್ಲಿ, ಅಪ್ ಟು 9th standard ಮಕ್ಕಳಿಗೂ ಕೂಡ ಅವ್ರುಗಳಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಆಗ್ತಾ ಇದೆ ಅಂದ್ರೆ ಗಣಿತದಲ್ಲಿ ಎಷ್ಟೋ ಮಕ್ಕಳು ನಮ್ಗೆ ಕಷ್ಟ ಆಗುತ್ತೆ, ಗಣಿತ ಅಂದ್ರೇನೆ ಆಗೋದಿಲ್ಲ, ತುಂಬಾ ಕಷ್ಟ ಆ ಸಬ್ಜೆಕ್ಟ್ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಲ್ವಾ? ಸೊ ಅಂತ ಮಕ್ಕಳಿಗೋಸ್ಕರನೇ ಬಾನ್ಸು ಮ್ಯಾಥ್ಸ್ ಆನ್ಲೈನ್ ಕ್ಲಾಸ್ ಅಂತ ಹೇಳ್ಬಿಟ್ಟು ಇದೆ, ಓಕೆನಾ? ಅದು ಆನ್ಲೈನ್ ನಲ್ಲಿ ಇರುವಂತದ್ದು. ಸೊ ತುಂಬಾನೇ ಈಸಿಯಾಗಿ, ತುಂಬಾ ಸುಲಭವಾಗಿ ಅವರು ನಿಮ್ ಮಕ್ಕಳಿಗೆ ಮ್ಯಾಥ್ಸ್ ನ ಟೀಚ್ ಮಾಡ್ತಾರೆ. ಸೊ ನಿಮ್ಗಳಿಗೆ ಪೇರೆಂಟ್ಸ್ ಆದವ್ರಿಗೆ ಅನ್ಸೋದು ಸಹಜನೇ, ನನ್ ಮಗ ಮ್ಯಾಥ್ಸ್ ಅಲ್ಲಿ ಹಿಂದುಳಿದಿದ್ದಾನೆ, ಮ್ಯಾಥ್ಸ್ ಅಲ್ಲಿ ಕಡಿಮೆ ಮಾರ್ಕ್ಸ್ ತಗೊಂತಾನೆ ಗಣಿತ ಸಬ್ಜೆಕ್ಟ್ ಅಲ್ಲಿ, ಸೊ ನಾವೆಲ್ಲಾದ್ರೂ ಹೊರಗಡೆ ಅವ್ರಿಗೆ ಟ್ಯೂಷನ್ ಹಾಕೋಣ ಅಂತ ಹೇಳಿ ಅನ್ಕೋತಿರ್ತೀರಾ ಅಲ್ವಾ? ಸೊ ನೀವು ಹೊರಗಡೆ ಟ್ಯೂಷನ್ ಹಾಕೋದ್ರ ಬದಲಾಗಿ ಈ ಬಾನ್ಸು ಮ್ಯಾಥ್ಸ್ ಕ್ಲಾಸ್ಗೆ ನೀವು ಜಾಯಿನ್ ಮಾಡ್ಸಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ ಮಕ್ಳೇ ಹೇಳ್ತಾರೆ ಇಷ್ಟು ಸುಲಭನ ಮ್ಯಾಥಮೆಟಿಕ್ಸ್ ಅಂತ ಹೇಳ್ಬಿಟ್ಟು. ಸೊ ಇದು ನನ್ನ ರಿಯಲ್ ಎಕ್ಸ್ಪೀರಿಯನ್ಸ್, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ಈಸಿಯಾಗಿ ಮ್ಯಾಥಮೆಟಿಕ್ಸ್ ನ ಹೇಳ್ಕೊಡ್ತಾರೆ. ಹಾಗೆ ಬೇರೆ ಸಬ್ಜೆಕ್ಟ್ ಗೆ ಕಂಪೇರ್ ಮಾಡಿದಾಗ ಓದುವಂತ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ಬಗ್ಗೆ ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಬರಬೇಕು, ಆ ರೀತಿನಲ್ಲಿ ಅವರು ಮ್ಯಾಥ್ಸ್ ನ ಹೇಳ್ಕೊಡ್ತಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಲಿಂಕ್ ನ ಕೊಟ್ಟಿರ್ತೀನಿ. ಸೊ ನೀವು ಜಸ್ಟ್ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಕಮೆಂಟ್ ಬಾಕ್ಸ್ ನಲ್ಲೂ ಕೂಡ ನಾನು ಪಿನ್ ಮಾಡಿರ್ತೀನಿ, ಓಕೆನಾ? ಅದು ಫಸ್ಟ್ ಕಮೆಂಟ್ ನಂದೇ ಇರುತ್ತೆ, ಬಾನ್ಸು ಕ್ಲಾಸ್ಗೆ ನೀವು ಸೇರ್ಕೋಬೇಕು ಅಂದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು. ಅಂಡ್ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ, ಫಸ್ಟ್ ಕ್ಲಾಸ್ ಡೆಮೋ ಕ್ಲಾಸ್ ಇರುತ್ತೆ ಅಲ್ವಾ, ಅದು ಫ್ರೀ ಕ್ಲಾಸ್ ಇರುತ್ತೆ. ಸೊ ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೂಡ, ಯಾಕೆಂದ್ರೆ ನನ್ನ ಅಕ್ಕನ ಮಗಳನ್ನ ನಾನು ರೀಸೆಂಟ್ ಆಗಿ ಬಾನ್ಸು ಮ್ಯಾಥ್ಸ್ ಕ್ಲಾಸ್ಗೆ ಸೇರ್ಸಿದ್ದೀನಿ. ಸೊ ಅವಳು ಕೂಡ ಸ್ವಲ್ಪ ಮ್ಯಾಥ್ಸ್ ಅಲ್ಲಿ ವೀಕ್ ಇದ್ಲು ಅಂತ ಹೇಳ್ಬಿಟ್ಟು. ಸೊ ಇವಾಗ ಅವಳಿಗೆ ಏನ್ ಕೇಳಿದ್ರು ಮ್ಯಾಥ್ಸ್ ಅಲ್ಲಿ ಪಟ್ ಅಂತ ಉತ್ತರ ಕೊಡ್ತಾಳೆ. ಹಾಗೆ ಅವಳಿಗೆ ಫೇವ್ರೇಟ್ ಸಬ್ಜೆಕ್ಟ್ ಮ್ಯಾಥ್ಸೇ ಆಗಿದೆ. ಸೊ ನಿಮ್ಗೂ ಅಷ್ಟೇನೆ ತುಂಬಾನೇ ಇಂಟ್ರೆಸ್ಟ್ ಬರುತ್ತೆ ಮ್ಯಾಥ್ಸ್ ಬಗ್ಗೆ. ಹಾಗೆ ನೀವು ಕೂಡ ಮ್ಯಾಥ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಓದ್ತೀರಾ ಗಣಿತ ಸಬ್ಜೆಕ್ಟ್ ಬಗ್ಗೆ, ಓಕೆನಾ?
Small to big, right? What do we call it as? What order?
Setting order.
So don't forget to click the link and get your free class now.
Okay friends, ಹಾಗಾದ್ರೆ ನೆಕ್ಸ್ಟ್ ನೋಡೋದಾದ್ರೆ Gruhajyothi yojane ಬಗ್ಗೆ ಮಾತಾಡ್ಬೇಡ. ಸೊ ಏನು ಹೊಸ ನಿಯಮ ಅಂತ ಹೇಳಿದ್ರೆ, ಸೊ ನೀವ್ ಯಾರಾದ್ರೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅಥವಾ ಸ್ವಂತ ಮನೆಯನ್ನ ಕಟ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿರ್ತೀರಾ ಅನ್ಕೊಳ್ಳಿ, ಓಕೆನಾ? ಸೊ ಅಂತವ್ರಿಗೆ ಇಲ್ಲಿ ಫಸ್ಟ್ ಹೇಳ್ತೀನಿ. ಸೊ ಫಾರ್ ಎಕ್ಸಾಂಪಲ್, ಈಗ ನಾವ್ ಯಾವ್ದೋ ಒಂದು ಬಾಡಿಗೆ ಮನೆಯಲ್ಲಿ ಅಥವಾ ಲೀಸ್ ಮನೆಯಲ್ಲಿ ಇರ್ತೀವಿ. ನಾವು ಬೇರೆ ಕಡೆ ಖಂಡಿತವಾಗ್ಲೂ ಒಂದ್ ವರ್ಷ ಆದ್ಮೇಲೆ ಅಥವಾ 3 ವರ್ಷ ಆದ್ಮೇಲೆ ಶಿಫ್ಟ್ ಆಗ್ತೀವಿ ಅಲ್ವಾ ಬೇರೆ ಬಾಡಿಗೆ ಮನೆಗಳಿಗೆ. ಸೊ ಇಂಥವ್ರುಗಳಿಗೆ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಶಿಫ್ಟ್ ಆದಾಗ ಅಥವಾ ಒಂದು ಮನೆಯಿಂದ ಹೊಸ ಮನೆ ಕಟ್ಕೊಂಡು ಹೋದಾಗ ನಿಮ್ಗಳಿಗೆ ಅಲ್ಲಿ ಕರೆಂಟ್ ಎಷ್ಟು ಯೂನಿಟ್ ವರ್ಗೂ ಫ್ರೀ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಸರ್ಕಾರದಿಂದ 53 ಯೂನಿಟ್, ಓಕೆನಾ? ಅಂದ್ರೆ 53 ಯೂನಿಟ್ ಅನ್ನ ನಿಮ್ಗೆ ಫ್ರೀ ಆಗಿ ಸರ್ಕಾರ ಕೊಟ್ಟಿರುತ್ತೆ ಅಲ್ಲಿ. ಯಾಕಂದ್ರೆ ಹೊಸದಾಗಿ ಮನೆ ಕಟ್ಟಿದಾಗ ಈಗ ಶೇಕಡ 1 ವರ್ಷದಿಂದ ನೀವು ಏನು ವಿದ್ಯುತ್ ಅನ್ನ ಉಪಯೋಗಿಸ್ಕೊಂಡಿರ್ತೀರಾ ಅದ್ರಲ್ಲಿ ಸರಾಸರಿಯನ್ನ ತೆಗೆಯುವಂತದ್ದು ಅಲ್ವಾ. ಅಂದ್ರೆ ಹೊಸ ಮನೆಗೆ ನೀವು ಶಿಫ್ಟ್ ಆದಾಗ ಏನಾಗುತ್ತೆ ಹೇಳಿ, ಒಂದ್ ವರ್ಷದಿಂದ ಯಾವ ರೀತಿ ಅವ್ರು ಸರಾಸರಿ ಲೆಕ್ಕವನ್ನ ತಗೊಂತಾರೆ, ಎಷ್ಟು ಬಳಕೆ ಮಾಡಿದೀರಾ ನೀವು ವಿದ್ಯುತ್ ಅಂತ ಹೇಳ್ಬಿಟ್ಟು ಅಲ್ಲಿ ಲೆಕ್ಕನೇ ಇರೋದಿಲ್ಲ. ಸೊ ಆ ಕಾರಣದಿಂದಾಗಿ ಈಗ ಸರ್ಕಾರದಿಂದ ನಿಮ್ಗೆ ಎಷ್ಟು ಯೂನಿಟ್ ಕೊಟ್ಟಿದ್ದಾರೆ ಅಂದ್ರೆ 53 ಯೂನಿಟ್ ನ ಕೊಟ್ಟಿದ್ದಾರೆ. ಅಂಡ್ ಅದ್ರ ಜೊತೆಗೆ ಪ್ಲಸ್ 10 ಯೂನಿಟ್ ನು ಕೂಡ ಶೇಕಡ ಹೆಚ್ಚುವರಿ ಯೂನಿಟ್ ನ ಕೊಟ್ಟಿರುವಂತದ್ದು. ಅಲ್ಲಿಗೆ ಟೋಟಲ್ ಎಷ್ಟಾಯ್ತು? 53 ಪ್ಲಸ್ 10 ಹೆಚ್ಚುವರಿ, ಓಕೆನಾ? ಸೊ ಟೋಟಲ್ ನಿಮ್ಗೆ 63 ಯೂನಿಟ್ ಅನ್ನ ಫ್ರೀ ಆಗಿ ವಿದ್ಯುತ್ ನ ನೀವು ಬಳಕೆ ಮಾಡಬಹುದು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಈಗ ಹೊಸ ಆದೇಶವನ್ನ ಹೊರಡಿಸಿರುವಂತದ್ದು. ಇಲ್ಲಿ ಸಾಕಷ್ಟು ಜನ ನಿಮ್ಗೆ ಡೌಟ್ ಇದ್ದೇ ಇತ್ತು, ಹೌದಾ? ನಾವೇನಾದ್ರೂ ಹೊಸ ಮನೆಗೆ ಹೋದ್ರೆ ನಮ್ಗೆ ಯಾವ ರೀತಿ ಫ್ರೀ ಬಿಲ್ ಕೊಡ್ತಾರೆ, ಅಥವಾ ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋದ್ರೆ ಯಾವ ರೀತಿಯಾಗಿ ನಾವು ಅಪ್ಲಿಕೇಶನ್ ಹಾಕೋಬೇಕು, ಹಾಗೆ ಎಷ್ಟು ಕರೆಂಟ್ ಬಿಲ್ ಬರುತ್ತೆ ನಮ್ಗೆ, ಮತ್ತೆ ಝೀರೋ ಬಿಲ್ ಕೊಡ್ತಾರಾ ಹೇಗೆ ಎತ್ತ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ? ಸೊ ಎಲ್ಲಾ ಪ್ರಶ್ನೆಗೂ ಕೂಡ ಇವತ್ತು ಉತ್ತರ ಸಿಕ್ಕಿದೆ ಅನ್ಕೊಂಡಿದೀನಿ. ಒಟ್ಟಾರೆ ಏನು ಅಂತ ಹೇಳಿದ್ರೆ, ನೀವು ಹೊಸದಾಗಿ ಬಾಡಿಗೆ ಮನೆಗಾದ್ರೂ ಹೋಗಿ, ಅಥವಾ ಹೊಸದಾಗಿ ಲೀಸ್ ಮನೆಗಾದ್ರೂ ಹೋಗಿ, ಅಥವಾ ಮತ್ತೆ ಹೊಸದಾಗಿ ಮನೆ ಕಟ್ಕೊಂಡು ಹೋದ್ರು ಹೋಗಿ, ಸೊ ಅಂತವ್ರುಗಳಿಗೆ 63 ಯೂನಿಟ್ ಮಾತ್ರ ಫ್ರೀ ಇರುತ್ತೆ. 63 ಯೂನಿಟ್ ಗಿಂತ ನೀವು ಹೆಚ್ಚು ಕ್ರಾಸ್ ಮಾಡಿದ್ರಿ ಅಂತ ಹೇಳಿದ್ರೆ ಹೆಚ್ಚುವರಿ ಬಿಲ್ ನೀವು ಎಷ್ಟು ಯೂಸ್ ಮಾಡಿರ್ತೀರ ವಿದ್ಯುತ್ ಅನ್ನ ಅಷ್ಟು ಬಿಲ್ ನ ನೀವು ಪೇ ಮಾಡ್ಬೇಕಾಗತ್ತೆ. ಅಥವಾ ಅಷ್ಟು ಅಲ್ದಲೆ ನೀವು 200 ಯೂನಿಟ್ ಗಿಂತ ಕ್ರಾಸ್ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ 63 ಯೂನಿಟ್ ನಿಮಗೆ ಫ್ರೀ ಬರೋದಿಲ್ಲ. ಟೋಟಲ್ 200 ಯೂನಿಟ್ ಗಿಂತ ಎಷ್ಟು ಯೂಸ್ ಮಾಡ್ತಿರ್ತೀರಾ ಅದೆಲ್ಲಾನು ಫುಲ್ ಬಿಲ್ ಅನ್ನೇ ಕಟ್ಟಬೇಕು, ನಿಮ್ಗೆ ಯಾವುದೇ ರೀತಿ ಝೀರೋ ಬಿಲ್ ಬರೋದಿಲ್ಲ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇದಿಷ್ಟು ನಿಮ್ಗೆ ಡೌಟ್ ಕ್ಲಾರಿಫೈ ಆಗಿರತ್ತೆ. ಸೊ ಇನ್ನ ಒಂದು ಡೌಟ್ ಬರ್ಬೋದು ಇವಾಗ ನಿಮ್ಗೆ, ಅನಿತಾ ನಾವೀಗ ಬಾಡಿಗೆ ಮನೇಲಿ ವಾಸ ಮಾಡ್ತಾ ಇರ್ತೀವಿ, ಸೊ ಈಗ ಇನ್ನೊಂದು ಮನೆಗೆ ಬಾಡಿಗೆಗೆ ಹೋಗ್ತೀವಿ ಅಲ್ವಾ, ಆಗ ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಾ ನಾವು ಅಂತ ಹೇಳ್ಬಿಟ್ಟು. ಎಸ್, ಖಂಡಿತವಾಗ್ಲೂ ಹೌದು. ನೀವು ಬೇರೆ ಮನೆಗೆ ಹೋದಾಗ ಏನಾಗುತ್ತೆ ಅಂದ್ರೆ ಈ ಮನೆದ್ನ ನೀವು ಕ್ಯಾನ್ಸಲ್ ಮಾಡಿಸ್ಬೇಕಾಗತ್ತೆ. ಯಾಕೆಂದ್ರೆ ಬೇರೆಯವರು ಈ ಮನೆಗೆ ಬರ್ಬೇಕಲ್ವಾ ನೀವಿದ್ದಂತಹ ಬಾಡಿಗೆ ಮನೆಗೆ. ಅಂಡ್ ನೀವು ಹೋಗೋ ಮನೇಲಿ ಯಾರು ವಾಸ ಮಾಡಿರ್ತಾರೆ ಮುಂಚೆ ಅವರು ಕೂಡ ಕ್ಯಾನ್ಸಲ್ ಮಾಡಿಸ್ಕೋಬೇಕು. ಯಾಕೆಂದ್ರೆ ಅವ್ರು ಇನ್ನೊಂದ್ ಮನೆಗೆ ಹೋಗಿರ್ತಾರಲ್ಲ. ಅದು ಎಲ್ಲಿ ಕ್ಯಾನ್ಸಲ್ ಮಾಡೋದು ಅಂದ್ರೆ ನೀವು ಯಾವ್ದೇ ಗ್ರಾಮ ಒನ್ ಕಚೇರಿಗೆ ಹೋಗಿ, ಬೆಂಗಳೂರು ಒನ್ ಕೇಂದ್ರಕ್ಕೆ ಹೋಗಿ, ಕರ್ನಾಟಕ ಒನ್ ಕೇಂದ್ರಕ್ಕೆ ಹೋಗಿ, ಸೊ ಮುಂಚೆ ಹೇಗೆ ಗೃಹ ಜ್ಯೋತಿಗೆ ಅಪ್ಲಿಕೇಶನ್ ಹಾಕಿದ್ರಿ ಅಲ್ವಾ, ಸೊ ಅದೇ ರೀತಿ ಹೋಗ್ಬಿಟ್ಟು ನಾವು ಈ ರೀತಿ ಬೇರೆ ಮನೆಗೆ ಶಿಫ್ಟ್ ಆಗಿದೀವಿ, ಮತ್ತೆ ನಾವು ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಕೇಳಿದ್ರೆ ನೀವು ಹಿಂದೆ ಉಪಯೋಗಿಸ್ತಿದ್ದಂತ ಕರೆಂಟ್ ಬಿಲ್ ಅಲ್ಲಿ ನಂಬರ್ ಇರುತ್ತೆ ಅಲ್ವಾ, ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಹೊಸ ಮನೆದು ಕರೆಂಟ್ ಬಿಲ್ ನಂಬರ್ ಏನಿರುತ್ತೋ ಅದಕ್ಕೆ ನಿಮ್ಮನ್ನ ಆಡ್ ಮಾಡ್ತಾರೆ, ಓಕೆನಾ? ಆದ್ರೆ ಈಗ ಹೊಸ ಮನೆಗೆ ಹೋದಾಗ ಹಿಂದೆ ಯೂಸ್ ಮಾಡಿರ್ತಾರಲ್ಲ ಒಂದು ವರ್ಷದಿಂದ, ಸೊ ಅವ್ರದ್ದು ಸರಾಸರಿ ತಗೊಂಡು ನಿಮ್ಗೆ ಇಲ್ಲಿ ಕೊಡೋದಿಲ್ಲ, ಓಕೆನಾ? ನೀವು ಇಲ್ಲಿ ಹೊಸದಾಗಿ ಬಂದಂಗಾಗತ್ತೆ. ಸೊ ಹೊಸದಾಗಿ ಬಾಡಿಗೆ ಮನೆ ಚೇಂಜ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಕೇವಲ 53 ಯೂನಿಟ್ ಇರುತ್ತೆ, ಅದ್ರ ಜೊತೆಗೆ 10 ಯೂನಿಟ್ ಸೇರಿ 63 ಯೂನಿಟ್ ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಹೊಸ ಆದೇಶವನ್ನ ಕೊಟ್ಟಿರುವಂತದ್ದು. ಬಟ್ ನೀವು ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ಬೇಕು ಬೇರೆ ಬಾಡಿಗೆ ಮನೆಗೆ ಹೋದಾಗ, ಓಕೆನಾ? ಸೊ ಇದಿಷ್ಟು ಈಗ ನಿಮ್ಗೆ ಗೊತ್ತಾಯ್ತಲ್ವಾ, ಡೌಟ್ ಕೂಡ ಕ್ಲಿಯರ್ ಆಗಿದೆ ಅನ್ಕೊಂಡಿದೀನಿ. ಅಂಡ್ ಈಗಿರೋರ್ಗೆ ಈಗಾಗ್ಲೇ ನಾವೇನ್ ಚೇಂಜ್ ಮಾಡಲ್ಲ ಅನಿತಾ, ನಮ್ದೆಲ್ಲ ಸ್ವಂತ ಮನೆನೇ ಇದೆ. ಸೊ ನಮ್ಗಳಿಗೆ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ತುಂಬಾ ಜಾಸ್ತಿ ಬಿಲ್ ಬರ್ತಾ ಇದೆ. ಮುಂಚೆ ಎಲ್ಲ ಝೀರೋ ಬಿಲ್ ಬರ್ತಾ ಇತ್ತು ಕರೆಕ್ಟ್ ಆಗಿ, ಇವಾಗ ಹೆಚ್ಚುವರಿ ಬಿಲ್ ಬರ್ತಾ ಇದೆ. ನಾವೇನ್ ಮಾಡ್ಬೇಕು? 200 ಯೂನಿಟ್ ಅಂತ ಹೇಳಿ ಫ್ರೀ ಅಂತ ಹೇಳಿ ಹೇಳಿದ್ದಲ್ವಾ ಅಂತ ಹೇಳಿ ಕೇಳ್ತೀರಾ ಅಲ್ವಾ? ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ, ಸೊ ನಾವ್ ಹೇಳಿರೋದೇನು 200 ಯೂನಿಟ್ ಫ್ರೀ ಅಂತ ಅಲ್ಲ, 200 ಯೂನಿಟ್ ಒಳಗಡೆ ಯಾರ್ಯಾರೆಲ್ಲ ವಿದ್ಯುತ್ನ ಖರ್ಚು ಮಾಡ್ತಾ ಇರ್ತೀರೋ ಮನೇಲಿ ಅಂತವ್ರಿಗೆ ಮಾತ್ರ ನೀವ್ ಏನು ಒಂದು ವರ್ಷದಿಂದ ಸರಾಸರಿ ಬಿಲ್ ನ ಉಪಯೋಗಿಸ್ಕೊಂಡ್ ಬಂದಿರ್ತೀರಾ, ಸಾರಿ ವಿದ್ಯುತ್ನ, ಸೊ ಅದ್ರ ಮೇಲೆ 10 ಯೂನಿಟ್ ಅಷ್ಟೇ ಫ್ರೀ ಅಂತ ಹೇಳಿರೋದು. ನಾವು 200 ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಹೇಳಿಲ್ಲ ಅಂತ ಹೇಳಿ ಹೇಳಿರುವಂತದ್ದು. ಸೊ ಸಾಕಷ್ಟು ಸಲ ನಾನು ಕೂಡ ವಿಡಿಯೋದಲ್ಲಿ ತಿಳಿಸಿದೀನಿ, ಆದ್ರೂ ಕೂಡ ಎಷ್ಟೋ ಜನಗಳಿಗೆ ಇಲ್ಲಿ ಕನ್ಫ್ಯೂಷನ್. ನೀವು ಒಂದ್ ವರ್ಷದಿಂದ ಎಷ್ಟು ಯೂಸ್ ಮಾಡ್ಕೊಂಡ್ ಬಂದಿರ್ತೀರಾ, ಫಾರ್ ಎಕ್ಸಾಂಪಲ್ ಈಗ ಒಂದ್ 60 ಯೂನಿಟ್ ನೀವು ಯೂಸ್ ಮಾಡ್ತಿರ್ತೀರಾ ಅಂತ ಅನ್ಕೊಳ್ಳಿ ಒಂದ್ ವರ್ಷದಿಂದ. ಸೊ ಈಗ ಸಡನ್ ಆಗಿ ಅವರು 200 ಯೂನಿಟ್ ಅಂತ ಹೇಳಿದ್ರಲ್ಲ, ನಾವ್ ಇವಾಗ ಹೆಚ್ಚುವರಿ ಯೂಸ್ ಮಾಡ್ಬಿಡೋಣ ಅಂತ ಅನ್ಕೊಂಡ್ರೆ ನೀವು ಖಂಡಿತ ಬಿಲ್ ಪೇ ಮಾಡ್ಬೇಕು. ಹೆಚ್ಚುವರಿ ಎಷ್ಟು ವಿದ್ಯುತ್ನ ಬಳಕೆ ಮಾಡಿರ್ತೀರಾ, ನೀವು ಒಂದ್ ವರ್ಷದಿಂದ ಎಷ್ಟು ಯೂಸ್ ಮಾಡ್ಕೊಂಡ್ ಬಂದಿರ್ತೀರಾ ಅಷ್ಟೇ ಯೂಸ್ ಮಾಡ್ಬಿಟ್ಟು ಅದ್ರ ಮೇಲೆ ಒಂದ್ 10 ಯೂನಿಟ್ ಎಕ್ಸ್ಟ್ರಾ ಯೂಸ್ ಮಾಡಿರ್ತೀರಾ ಅಂದ್ರೆ ಅಷ್ಟೇನೆ ನಿಮ್ಗೆ ಝೀರೋ ಬಿಲ್ ಬರುವಂತದ್ದು, ಕರೆಂಟ್ ಬಿಲ್, ಓಕೆನಾ? ಸೊ ಎಕ್ಸ್ಟ್ರಾ ಯೂಸ್ ಮಾಡಿದ್ರಿ ಅಂದ್ರೆ ಎಕ್ಸ್ಟ್ರಾ ಎಷ್ಟು ಖರ್ಚಾಗಿರುತ್ತೆ ವಿದ್ಯುತ್ ಅಷ್ಟಕ್ಕೆ ನೀವು ಪೇ ಮಾಡ್ಲೇಬೇಕು. ಇದಿಷ್ಟು ಇವಾಗ ಲೇಟೆಸ್ಟ್ ಆಗಿ ಬಂದಿರುವಂತ ಮಾಹಿತಿ ಗೃಹ ಜ್ಯೋತಿ ಬಗ್ಗೆ, ಓಕೆನಾ? ಇನ್ನ ಕೆಲವೊಬ್ರು ಕಮೆಂಟ್ ಮಾಡ್ತೀರಾ ನಮ್ಗೆ ಝೀರೋ ಬಿಲ್ಲೇ ಬರ್ತಾ ಇಲ್ಲ, ಮುಂಚೆ ಎಲ್ಲ ಒಂದ್ 400 ರೂಪಾಯಿ ಬಿಲ್ ಬರ್ತಾ ಇತ್ತು, ಇವಾಗ ಅದ್ರ ಡಬಲ್ ಬರ್ತಾ ಇದೆ, 800 ರೂಪಾಯಿ ಬರುತ್ತೆ, 1000 ರೂಪಾಯಿ ಬರುತ್ತೆ, ಯಾಕೆ ಹಿಂಗ್ ಆಗ್ತಾ ಇದೆ ಅನಿತಾ ಅಂತ ಹೇಳ್ಬಿಟ್ಟು ಹಳೆ ವಿಡಿಯೋಗಳಿಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಸೊ ಇದ್ರ ಬಗ್ಗೆ ನೀವು ಎಲ್ಲಿ ಕರೆಂಟ್ ಬಿಲ್ ನ ಕಟ್ತೀರಾ, ಸೊ ನೀವು ಅವ್ರ ಹತ್ರನೇ ವಿಚಾರಿಸ್ಕೋಬೇಕಾಗತ್ತೆ, ಸೆಸ್ಕಾಮ ಅಥವಾ ಬೆಸ್ಕಾಮ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಈ ರೀತಿ ಆಗ್ತಾ ಇದೆ, ನಮ್ಗೆ ಯಾಕೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ ನ ಅಲ್ಲಿ ಹೋಗಿ ಚೆಕ್ ಮಾಡಿಸ್ಬೇಕಾಗತ್ತೆ. ಅದಕ್ಕೆ ಅವರೇ ಉತ್ತರವನ್ನ ಕೊಡ್ತಾರೆ. ಯಾಕಂದ್ರೆ ಇಲ್ಲಿ ಸರ್ಕಾರ ಏನ್ ಹೇಳ್ತಾ ಇದೆ ಅಂದ್ರೆ ನಾವಿಲ್ಲಿ ಯಾರಿಗೂ ಕೂಡ ಮೋಸ ಮಾಡ್ತಾ ಇಲ್ಲ. ಸೊ ಪ್ರತಿಯೊಬ್ರು ಏನ್ ಕರೆಂಟ್ ಬಿಲ್ ಯೂಸ್ ಮಾಡ್ತಾರೋ ಅದ್ರ ಮೇಲೆ 10 ಯೂನಿಟ್ ಯೂಸ್ ಮಾಡಿದ್ರೆ ಮಾತ್ರ ನಾವಿಲ್ಲಿ ಎಲ್ರಿಗೂ ಝೀರೋ ಬಿಲ್ ಕೊಡ್ತಾ ಇದೀವಿ. ಅದ್ರ ಮೇಲೆ ಹೆಚ್ಚು ಯೂಸ್ ಮಾಡಿದಾರೆ ಅಂದ್ರೆ ಅಷ್ಟೇ ನಾವ್ ಎಕ್ಸ್ಟ್ರಾ ಕೊಡ್ತಾ ಇರೋದು. ಈ ರೀತಿ ಡಬಲ್ ಚಾರ್ಜ್ ಏನ್ ನಾವು ಹಾಕ್ತಾ ಇಲ್ಲ. ಸೊ 400 ರೂಪಾಯಿ ಬರೋರ್ಗೆ 1000 ರೂಪಾಯಿ ಮಾಡೋದು ಆ ರೀತಿ ನಾವು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈಗ ಸರ್ಕಾರ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದೆ. ಈಗ ಲೇಟೆಸ್ಟ್ ಆಗಿ ಇದೇ ಚರ್ಚೆ ನಡೀತಾ ಇರುವಂತದ್ದು ಗೃಹ ಜ್ಯೋತಿ ಬಗ್ಗೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂಡಿದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ, ಸೊ ಈಗ ರೀಲ್ಸ್ ಬಗ್ಗೆ ಮಾತಾಡ್ಬೇಡ. ನಿಮಗೆ ಗೊತ್ತೇ ಇರತ್ತೆ, ಈಗ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇರೋದು ಅಂತ ಹೇಳಿದ್ರೆ ರೀಲ್ಸ್ ಏನೆ. ನಿಮಗೆ ಗೊತ್ತೇ ಇರತ್ತೆ, ಈಗ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ನೀವು ಕೂಡ ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ನೋಡ್ತಾ ಇರ್ತೀರಾ, ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಾ ಇರ್ತೀರಾ, ಫೇಸ್ಬುಕ್ ಅಲ್ಲೂ ರೀಲ್ಸ್ ಮಾಡ್ತಾ ಇರ್ತೀರಾ. ಸೊ ಒಬ್ರೊಬ್ರು ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರಲ್ವಾ, ಎಷ್ಟು ಫೇಮಸ್ ಆದ್ರಲ್ವಾ ರೀಲ್ಸ್ ಮಾಡಿನೇ ಅಂತ ಹೇಳಿ ಅನ್ಕೊಂತಾ ಇರ್ತೀವಲ್ವಾ. ಇದೇ ರೀತಿಯಾಗಿ ಒಬ್ರು ಯುವತಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇನ್ನು ಹುಡುಗಿನೇ ಪಾಪ ರೀಲ್ಸ್ ಮಾಡಕ್ ಹೋಗ್ಬಿಟ್ಟು ಕಾರಲ್ಲಿ ರಿವರ್ಸ್ ತಗೊಂಡಿರೋದು. ಅದು ಎಲ್ಲಿ ರೀಲ್ಸ್ ಮಾಡಕ್ ಹೋಗಿದ್ದಾರೆ, ಬೆಟ್ಟದ ತುದಿನಲ್ಲಿ ಕಾರ್ನ ರಿವರ್ಸ್ ತಗೊಳೋದಕ್ಕೆ ಒಂದು ಸಾಂಗ್ ಹಾಕ್ಬಿಟ್ಟು ನಾನು ರೀಲ್ಸ್ ಮಾಡ್ತೀನಿ. ಸೊ ಈ ರೀತಿ ಮಾಡಿದಾಗ ಏನಾಗುತ್ತೆ, ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡುತ್ತೆ ರೀಲ್ಸ್, ಬೆಟ್ಟದ ಮೇಲೆ ಕಾರ್ ಓಡಿಸ್ತಿದಾರ ಇವರು ಅಂತ ಹೇಳ್ಬಿಟ್ಟು. ಸೊ ನನ್ಗೆ ಸಾಕಷ್ಟು ಲೈಕ್ಸ್ ಬರುತ್ತೆ, ಕಮೆಂಟ್ಸ್ ಬರುತ್ತೆ, ಶೇರ್ ಆಗುತ್ತೆ ನನ್ನ ವಿಡಿಯೋಗಳು ಅಂತ ಹೇಳ್ಬಿಟ್ಟು. ಸೊ ಅವರು ಬೆಟ್ಟದ ತುದಿನಲ್ಲಿ ಹೋಗಿ ರೀಲ್ಸ್ ಮಾಡಿ ಸೊ ಅಲ್ಲಿ ಬೆಟ್ಟದ ತುದಿ ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಅವ್ರ ಕೈ ತಪ್ಪಿ ಕಾರು ಪಾತಾಳಕ್ಕೆ ಬಿದ್ದಿದೆ, ಅಂದ್ರೆ ಬೆಟ್ಟದಿಂದ ಕೆಳಗಡೆ ಬಿದ್ದು ಸೊ ತಕ್ಷಣಕ್ಕೆ ಅವರು ಸಾವನ್ನ ಅಪ್ಪಿರೋದು. ದಯವಿಟ್ಟು ಈ ರೀತಿ ಕೆಲಸವನ್ನ ಮಾಡಬೇಡಿ. ಸೊ ನಾನು ಹೇಳೋದಿಷ್ಟೇನೆ, ರೀಲ್ಸ್ ಮಾಡಿ ಬೇಡ ಅಂತ ಹೇಳೋದಿಲ್ಲ. ಸೊ ಎಲ್ರಿಗೂ ಆಸೆ ಇರುತ್ತೆ, ಇವಾಗೆಲ್ಲ ಅದು ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಬೆಟ್ಟದ ತುದಿಗೆ ಹೋಗ್ ಮಾಡ್ಬೇಕಾ? ನಮ್ ಜೀವಕ್ಕಿದು ಎಲ್ಲೋ ಒಂದ್ ಕಡೆ ತೊಂದರೆ ಆಗ್ಬೋದೇನೋ ಅಂತ ಭಯ ಇದ್ರೂ ಕೂಡ ಅಂತ ಪ್ಲೇಸ್ ಗಳಿಗೆ, ಈಗ ಬೆಟ್ಟದ ತುದಿಗೋ ಅಥವಾ ಬೀಚ್ ಹತ್ರನೋ ಇನ್ನೆಲ್ಲೋ ನೀರ್ ಜಾಸ್ತಿ ಇರೋ ಕಡೆನೋ ಅಥವಾ ಇನ್ನೆಲ್ಲೋ ಒಂದು ಕಾಡ್ಗಳಿಗೆ ಹೋಗಿ ರೀಲ್ಸ್ ಮಾಡ್ತಾರೆ. ಈ ರೀತಿ ಸಾಹಸವನ್ನ ಯಾರು ಮಾಡಬೇಡಿ. ಸೊ ಅವತ್ತಿನ ದಿನ ನೀವು ಫೇಮಸ್ ಆಗ್ಬೋದು ಅಷ್ಟೇನೆ. ನಿಮ್ ರೀಲ್ಸ್ಗೆ ಕೆಲವೊಂದಿಷ್ಟು ಲೈಕ್ಸ್ ಬರ್ಬೋದೇನೋ, ಕಮೆಂಟ್ಸ್ ಬರ್ಬೋದೇನೋ, ಸೂಪರ್ ಆಗಿದೆ, ನೀವು ಚೆನ್ನಾಗ್ ಮಾಡಿದೀರಾ ಅಂತ ಹೇಳ್ಬಿಟ್ಟು. ಅದ್ ಬಿಟ್ರೆ ಇನ್ನೇನಾಗತ್ತೆ ಅದ್ರಲ್ಲಿ? ನಿಮ್ಗೇನಾದ್ರೂ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡ್ಡೇನಾದ್ರೂ ಬರುತ್ತಾ ರೀಲ್ಸ್ ಅಲ್ಲಿ? ಖಂಡಿತವಾಗ್ಲೂ ಇಲ್ಲ. ಸೊ ರೀಲ್ಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ ಲಕ್ಷ ದುಡಿಯೋಕೆ ಸಾಧ್ಯನೇ ಇಲ್ಲ, ಓಕೆನಾ? ಏನಾದ್ರೂ ಒಂದು ಪ್ರಮೋಷನ್ ವಿಡಿಯೋ ಕೊಟ್ರು ಯಾರಾದ್ರೂ ಅಂತ ಅಂದ್ರೆ ಅಷ್ಟೇ ದುಡ್ಡು ಮಾಡೋಕ್ಕಾಗೋದು. ಸೊ ನಮ್ಗೆ ಇಲ್ಲಿ ದುಡ್ಡುಗಿಂತ ಜೀವ ಮುಖ್ಯ ಆಗಿರುತ್ತೆ ಈಗ. ಸೊ ಆ ರೀತಿ ರೀಲ್ಸ್ ಮಾಡ್ಬಿಟ್ಟು ಈಗ ನಿಮ್ ಪ್ರಾಣನೇ ಹೋಯ್ತು, ನೀವಿದ್ದಿದ್ರೆ ಅಂತದ್ ಎಷ್ಟು ಸಂಪಾದನೆ ಮಾಡ್ಬೋದಾಗಿತ್ತು. ಸೊ ಅದ್ರಲ್ಲಿ ದುಡ್ಡು ಬರೋದಿಲ್ಲ ಬಿಡಿ. ಸುಮ್ನೆ ಒಂಥರ ಅದೇನು ಅಂದ್ರೆ ಒಂದ್ಸತಿ ನಮ್ ಮನ್ಸಿಗೆ ತಗೊಂಡ್ವಿ ರೀಲ್ಸ್ ಮಾಡ್ಬೇಕು ಅಂತ ಅಂದ್ರೆ ಸೊ ಅದೊಂಥರ ಹುಚ್ಚು ಅಂತಾನೆ ಹೇಳ್ಬೋದು. ಮಾಡೋಣ ಅಲ್ವಾ, ನಮಗೆ ಇಷ್ಟ ಜನ ಲೈಕ್ ಮಾಡ್ತಾರೆ, ನಮ್ಮನ್ನ ಎಷ್ಟ್ ಜನ ಇಷ್ಟ ಪಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆ ಕೆಲಸ ದಯವಿಟ್ಟು ಮಾಡ್ಬೇಡಿ. ಸೊ ಈಗ ಆ ಹುಡುಗಿ ಮನೆಯವರು ಎಷ್ಟು ಕಣ್ಣೀರ್ ಹಾಕ್ತಾ ಇರ್ತಾರೆ ಹೇಳಿ, ಅಂತ ವಯಸ್ಸಿಗೆ ಬಂದಿರುವಂತ ಮಗಳನ್ನ ಕಳ್ಕೊಂಡ್ಬಿಟ್ಟು. ಸೊ ಯಾರಾದ್ರೂ ಆಗಿರ್ಲಿ, ನಿಮ್ಮ ಮಕ್ಳೇ ಯಾರಾದ್ರೂ ರೀಲ್ಸ್ ಮಾಡ್ತಾರೆ ಅಂದ್ರೆ ಮಾಡ್ಸಿ, ಅಟ್ಲೀಸ್ಟ್ ಅದು ನಿಮ್ಮ ಮನೆಯಲ್ಲೇ ಆಗಿರ್ಬೇಕು ಅಥವಾ ನಿಮ್ಗೆ ಗೊತ್ತಿರುವಂತ ಸ್ಥಳದಲ್ಲಿ, ಆ ಸ್ಥಳಕ್ಕೆ ಹೋದ್ರೆ ನಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಸ್ಥಳಕ್ಕೆ ಹೋಗಿ ರೀಲ್ಸ್ ಮಾಡೋಣ. ಒಂಥರ ಈಗ ಡೈಲಿ ವ್ಲಾಗ್ಸ್ ಮಾಡ್ತಾರೆ ಅಂಡ್ ಕಿಚನ್ ನಲ್ಲೇ ವ್ಲಾಗ್ಸ್ ಮಾಡ್ತಾರೆ ಅಥವಾ ಡ್ಯಾನ್ಸ್ ಮಾಡ್ತಾರೆ, ಅಷ್ಟರಲ್ಲಿ ಇರ್ಲಿ ರೀಲ್ಸ್. ಅದಕ್ಕೂ ಹೆಚ್ಚಾಗಿ ನಾವು ಫೇಮಸ್ ಆಗ್ಬೇಕು ಅಂತ ಹೋದ್ರೆ ಈ ರೀತಿ ಅಪಾಯವನ್ನ ತಂದ್ಕೋಬೇಕಾಗತ್ತೆ. ದಯವಿಟ್ಟು ಯಾರು ಕೂಡ ಈ ರೀತಿ ಮಾಡಕ್ ಹೋಗ್ಬೇಡಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಡದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಏನಾದ್ರೂ ನಿಮ್ಗೆ ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ನಿಮ್ಮ ಡೌಟ್ಗೆ ಉತ್ತರ ಗೊತ್ತಾಯ್ತು ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಏನ್ ಅನ್ನಿಸ್ತು ಇವತ್ತಿನ ವಿಡಿಯೋ ಗೃಹಜ್ಯೋತಿ ಬಗ್ಗೆ ಆಗಿರ್ಬೋದು ಅಥವಾ ಮ್ಯಾಥ್ಸ್ ಕ್ಲಾಸ್ ಬಗ್ಗೆ ಆಗಿರ್ಬೋದು, ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.